Friends, welcome back to my YouTube channel Gayathri cooking videos and vlogsಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ನವದುರ್ಗೆಯ 9ನೇ ಅವತಾರವಾದಂಥ ಮಹಾತಾಯಿ ಶ್ರೀ ಸಿದ್ಧಿದಾತ್ರಿ ದೇವಿಯನ್ನ ನಾವು ಪೂಜೆ ಮಾಡಿ ಮನೆಗೆ ಬಂದಿದ್ದೇವೆ ಸ್ನೇಹಿತರೆ. ಎಲ್ಲರಿಗೆ ಬೆಳಗಿನ ಶುಭೋದಯ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಖುಷಿ ಖುಷಿಯಿಂದ ಏನೇ ದುಃಖ ಇದ್ರೂ ಮರೆತು ಖುಷಿ ಖುಷಿಯಿಂದ ದಸರಾ ಹಬ್ಬನ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಇವತ್ತಿನ ವ್ಲಾಗ್ನ ಶುರು ಮಾಡಿದ್ದೀನಿ ಸ್ನೇಹಿತರೆ. ಬನ್ನಿ, ನಮ್ಮ ಬೆಳಗಿನ ರೊಟೀನ್ ನಿಂಬೆಹಣ್ಣು ನೀರಿನ ಮುಖಾಂತರ ಸ್ಟಾರ್ಟ್ ಮಾಡೋಣ. ನೋಡಿ, ನನ್ನ ಮಗಳು ಹಾಯ್ ಅಂತ ಹೇಳ್ತಾಳೆ ನಿಮಗೆ, ದೊಡ್ಡವಳು. ಎರಡನೇ ನೋಡಿ ಅದ ಬಚ್ಚಿಕೊಂತ ಇದ್ದಾಳೆ.
ಇದು ಹುಲಿಗೆಮ್ಮ ದೇವಸ್ಥಾನ ಅಂತ ಹೇಳಿ ನಿನ್ನೆ ನಾನು ಒಂದು ಉಡಿ ಬನ್ನಿ ಮಹಾಂಕಾಳಮ್ಮಗೆ, ಹಾಗೆ ಒಂದು ಉಡಿ ಇಲ್ಲಿ ಅಂತ ಹೇಳಿದ್ನಲ್ಲ ಸ್ನೇಹಿತರೆ, ಹಾಗಾಗ್ಬಿಟ್ಟು ಇಲ್ಲಿ ಮಾತ್ರ ವಿಡಿಯೋ ಮಾಡಿದ್ದೀವಿ ಸ್ನೇಹಿತರೆ ನಾವು. ಇದು ನೋಡಿ, ನಮ್ಮ ಮಗಳು ಈ ಥರ ಎಲ್ಲ ಪೂಜೆ ಮಾಡಿದ್ದಾಳೆ. ಇವಾಗ ಸಮಯ ಬಂದು 8 ಗಂಟೆ ಸ್ನೇಹಿತರೆ. ಬನ್ನಿ ಮನೆಗೆ ಹೋಗೋಣ.
ಫ್ರೆಂಡ್ಸ್, ಇವರೆಲ್ಲ ಯಾರಂದರೆ ನನ್ನ ಸೊಸೆಯರು ಫ್ರೆಂಡ್ಸ್. ನಮ್ಮ ದೊಡ್ಡೋಳಿದ್ದಾಳಲ್ಲ, ಅವರು ನಮ್ಮ ದೊಡ್ಡಣ್ಣನ ಮಗಳು, ಫಸ್ಟ್ನೇ ಅಣ್ಣನ ಮಗಳು. ಇವಳು ಚಿಕ್ಕವಳಿದ್ದಾಳಲ್ಲ, ಇವಳು ನಮ್ಮ ಎರಡನೇ ಅಣ್ಣನ ಮಗಳು, ಅಂದರೆ ಚಿಕ್ಕಣ್ಣನ ಮಗಳು. ನೋಡಿ, ಇವರಿಬ್ಬರು ಇವತ್ತು ನಮ್ಮ ದಸರಾ ಹಬ್ಬಕ್ಕೆ ನಮ್ಮ ಮನೆಗೆ, ನಮ್ಮೂರಿಗೆ ಇವತ್ತು ಬಂದಾರೆ. Welcome ಮಾಡ್ಕೊಳ್ಳಿ ಫ್ರೆಂಡ್ಸ್ ಅವ್ರನ್ನ ನೀವು ನಿಮ್ಮ ಮನೆಗೆ. ಎಲ್ಲರಿಗೂ ಶುಭವಾಗಲಿ ದಸರಾ ಹಬ್ಬಕ್ಕೆ. ಈಗ ಗೆಸ್ಟ್ಗಳು ನಿಮ್ಮ ಮನೆಗೆ ಬಂದು ಖುಷಿಯಿಂದ ಇದ್ದು ಹಬ್ಬ ಮಾಡಿಬಿಟ್ಟು ಹೋಗಲಿ ಅಂತ ಕೇಳ್ತೀನಿ, ನಾನು ಕೇಳ್ಕೊಳ್ತೀನಿ. ನೋಡಿ, ಅಕ್ಕ ತಂಗಿ ಫುಲ್ ಕ್ಯೂಟಾಗಿದ್ದಾರೆ. ಭಾಳ ಒಳ್ಳೆ ಪೇರ್ ಇವರಿಬ್ರದ್ದು. ಇವಳ ಹೆಸರು ತನು ಅಂತೇಳಿ, ಅವಳ ಹೆಸರು ಅದ್ಯಶ್ರೀ ಅಂತೇಳಿ.
ಫ್ರೆಂಡ್ಸ್, ಈಗ ನಮ್ಮ ಸೊಸೆಯರು ಹಾಗೆ ನನ್ನ ಮಗ ಕೇಳಿದ್ನ ಅಂತೇಳಿ ಅಂತೂ ಇಂತೂ ನಮ್ಮ ಮಗ ಮನೆಗೆ ಬಂದ ಸ್ನೇಹಿತರೆ. ಅದ್ರ ಖುಷಿಯಲ್ಲಿ ನಾವು ಏನಾದರೂ ಸ್ವೀಟ್ಸ್ ಮಾಡಿಕೊಡು ಅಂತ ಹೇಳಿದರು. ನಾನು ಬೆಳಗ್ಗೆ ಪಾಯಸ ಮಾಡಿದ್ದೆ ನೈವೇದ್ಯಕ್ಕೆ ಅಂತೇಳಿ, ಅದನ್ನು ಬೇಡ ಅಂತ ಹೇಳಿದರು. ಕೇಕ್ ತಿನ್ನಬೇಕು ಅಂತ ಹಠ ಮಾಡಿದರು. ನಾವು ಅಂಗಡಿಯಲ್ಲಿ ಎಗ್ ಹಾಕಿರ್ತಾರೆ ಸ್ನೇಹಿತರೆ, ಹಂಗಾಗ್ಬಿಟ್ಟು ಎಗ್ಲೆಸ್ ಕೇಕ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಹ್ಯಾಪಿ ಹ್ಯಾಪಿ ಬಿಸ್ಕೆಟನ್ನು ತರಿಸಿದೆ. ನೋಡಿ, ಹ್ಯಾಪಿ ಹ್ಯಾಪಿ ಬಿಸ್ಕೆಟನ್ನು ಹೀಗೆ ಮಿಕ್ಸಿಗೆ ಹಾಕಿ ಪುಡಿ ಮಾಡಿದ್ದೀನಿ. ಹಾಗೆ ಒಂದು 2ರಿಂದ 3 ಸ್ಪೂನ್ ಸಕ್ಕರೆ ಹಾಕ್ಬಿಟ್ಟು ಅದನ್ನು ನಾನು ಪುಡಿ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ನೋಡಿ ಯಾವ ರೀತಿ ಪೌಡ್ರ್ ಆಗಿದೆ ಅಂಥೇಳಿ. ಎಗ್ಲೆಸ್ ಕೇಕ್ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಪೌಡ್ರು, ಬಿಸ್ಕೆಟ್ ಪೌಡ್ರು ಹಾಗೆ ಸಕ್ಕರೆ ಪೌಡ್ರು ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ಇವಾಗ ಹಾಲನ್ನು ಸೇರಿಸ್ಬಿಡೋಣ ಫ್ರೆಂಡ್ಸ್. ನಾವೀಗ ಎಷ್ಟು ಪ್ರಮಾಣದಲ್ಲಿದೆ ಅಂದರೆ ಒಂದು ದೊಡ್ಡ ಗ್ಲಾಸಲ್ಲಿ ನಮಗೆ ಎಷ್ಟು ನೋಡ್ಕೋಬೇಕು ಫ್ರೆಂಡ್ಸ್, ಅದಕ್ಕೆ ಎಷ್ಟು ಹಾಕಬೇಕಂತ ನೋಡ್ಕೊಂಡು ಹಾಕ್ಕೋಬೇಕು. ಕಲಿಸ್ಬೇಕಾದ್ರೆ ಗೊತ್ತಾಗ್ತದೆ ನಿಮ್ಗೆ ಆಲೇ. ನೋಡಿ ಈ ರೀತಿ ಎಲ್ಲ ನಾನು ಕಲಿಸ್ತಾ ಇದ್ದೀನಿ ಚೆನ್ನಾಗಿ. ಹೊರಗಡೆ ತರಿಸ್ಬೋದಾಗಿತ್ತು ಸ್ನೇಹಿತರೆ, ಬಟ್ ಏನಕ್ಕೆ ತರಿಸಿಲ್ಲ ಅಂದರೆ ಎಗ್ ಹಾಕಿರ್ತಾರಲ್ಲ ಹಂಗಾಗ್ಬಿಟ್ಟು, ದೇವಿಯನ್ನು ಪೂಜೆ ಮಾಡ್ತೀವಲ್ಲ ಹಂಗಾಗ್ಬಿಟ್ಟು ತರಿಸಿಲ್ಲ. ಮಕ್ಕಳಿಗೆ ಏನಾದರೂ ತಿನ್ನಲಿಕ್ಕೆ ಅವ್ರು ಕೇಳಿದ್ದೇ ಮಾಡಿಕೊಡ್ಬೇಕಲ್ಲ, ಇಲ್ಲಾಂದ್ರೆ ಹಠ ಮಾಡ್ತಾರೆ ಅಂತೇಳಿ ನಾನು ಕೇಕ್ ಮಾಡೋಣ ಅಂದ್ಕೊಂಡು ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಮಾಡ್ತಾಯಿದ್ದೀನಿ. ಫೈನಲಿ ನಾವು ಎರಡು ಮಾತ್ರ ನಾವು ಇದಕ್ಕೆ ಆ್ಯಡ್ ಮಾಡಬೇಕು. ಅವು ಎರಡು ಏನಂತ ಇವಾಗ ನಾನು ತೋರಿಸ್ತೀನಿ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಫೈನಲಿ ನಾವು ಹಾಕೋದು ಬೇಕಿಂಗ್ ಸೋಡಾ. ಬೇಕಿಂಗ್ ಸೋಡಾ ಸ್ನೇಹಿತರೆ ನಾವು ಒಂದು ಅರ್ಧ ಸ್ಪೂನಷ್ಟೇ ನಾವು ಬೇಕಿಂಗ್ ಸೋಡಾನ ಹಾಕಬೇಕು. ಇಷ್ಟು ಹಾಕಿದರೆ ಸಾಕು ಇದಕ್ಕೆ. ನಂತರ ಇದಕ್ಕೆ ಬೇಕಿಂಗ್ ಪೌಡರ್ ಬೇಕಾದರೆ ಸ್ನೇಹಿತರೆ ಒಂದು ಚಮಚ ಹಾಕಿದರೆ ನಡೀತೈತಿ ಸ್ನೇಹಿತರೆ. ಬೇಕಿಂಗ್ ಪೌಡರು, ಬೇಕಿಂಗ್ ಸೋಡಾ ಮಾತ್ರ ಅರ್ಧ ಸ್ಪೂನು, ಹಾಗೆ ಬೇಕಿಂಗ್ ಪೌಡರು ಒಂದು ಸ್ಪೂನ್ ಹಾಕ್ಬಿಟ್ಟು ನೋಡಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಈಗ ಇದನ್ನು ಈ ರೀತಿ ನೀಟಾಗಿ ನಾವು ಬೀಟ್ ಮಾಡೋಣ. ಈಗ ನಾವು ನೋಡಿ ಈ ರೀತಿ ಎಲ್ಲ ಬೀಟ್ ಮಾಡ್ಕೊಂಡು, ನಾನು ಓರಿಯೋ ಬಿಸ್ಕೆಟ್ ತರಿಸ್ಬೋದಾಗಿತ್ತು, ಬಟ್ ಬೇಡ ಅಂತ ಹೇಳ್ಬಿಟ್ಟು ಹ್ಯಾಪಿ ಹ್ಯಾಪಿ ಬಿಸ್ಕೆಟನ್ನು ತರಿಸಿದೆ. ಅವರು ಕೇಕು ಕೇಕ್ ಅಂತ ಹಠ ಮಾಡಿದ್ರಲ್ಲ ಸ್ನೇಹಿತರೆ, ಹಾಗಾಗಿಬಿಟ್ಟು ಮಾಡೋಣ ಅಂತೇಳಿ ತೋರಿಸಿದೆ. ನೀವು ಎಗ್ಲೆಸ್ ಕೇಕು ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ಬರಬೇಕದು. ನಾವು ಹಿಂಗೆ ಸ್ಪೂನಿಂದ ಇಳಿಸಿದರೆ ಈ ರೀತಿ ಇರಬೇಕದು, ಹಾಗಾದರೆ ಕೇಕು ಚೆನ್ನಾಗಿ ಬರುತ್ತೆ ನೋಡಿ. ನಾನು ಒಂದು ಕೇಕಿಂದು ಇದು ತಗೊಂಡಿದ್ದೀನಿ ಬೌಲು, ಕೇಕ್ ಮಾಡುವಂಥದ್ದು ನಾವು. ಅದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿಬಿಟ್ಟು ನಾನೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೊತೀನಿ ಈಗ ಇದಕ್ಕೆ. ನೋಡಿ ಇವಾಗ ಎಲ್ಲ ನೀಟಾಗಿ ಹಚ್ಕೊತಾ ಇದ್ದೀನಿ ತುಪ್ಪವನ್ನು. ನೋಡಿ ಸ್ನೇಹಿತರೆ, ಈ ರೀತಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ನಾವು ಬೀಟ್ ಮಾಡ್ಕೊಂಡಿದ್ನಲ್ಲ ಸ್ನೇಹಿತರೆ ಕೇಕ್ ಮಿಕ್ಸ್, ಅದನ್ನು ನಾವು ಇದಕ್ಕೆ ಹಾಕ್ಬಿಡೋಣ. ನೋಡಿ ಫೈನಲಿ ಅಷ್ಟು ಎಷ್ಟು ಚೆನ್ನಾಗಿ ಬೀಳ್ತಾಯಿದೆ ನೋಡಿ. ಅದು ನೋಡಿದರೆ ಕಲರು ಎಲ್ಲ ನೋಡಿದರೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ನಿಮ್ಗೆ ಗೊತ್ತಾಗುತ್ತೆ ಆಲ್ರೆಡಿ. ನಾನೇನು ಹೆಚ್ಚೇನು ಹೇಳೋದು ಬೇಕಾಗಿಲ್ಲ ಸ್ನೇಹಿತರೆ. ನೋಡಿ ಈ ರೀತಿ ಕುಟ್ಟಬೇಕು ಸ್ನೇಹಿತರೆ, ಒಂದು 2ರಿಂದ 3 ಸತಿ, ರಂಧ್ರಗಳು ಬೀಳಲ್ಲ. ನೋಡಿ ಸ್ನೇಹಿತರೆ, ನಾನು ಯಾವ ಕುಕ್ಕರನ್ನು ಯೂಸ್ ಮಾಡ್ತಾ ಇಲ್ಲ. ಫೈನಲಿ ಒಂದು ತವಾನ, ನಾವು ರೊಟ್ಟಿ ಬೇಯಿಸುವಂಥ ತವಾನ ನಾನು ಇಟ್ಕೊಂಡಿದ್ದೀನಿ, ಹಂಚನ್ನು ಇಟ್ಕೊಂಡ್ಬಿಟ್ಟು ಅದ್ರ ಮೇಲ್ಗಡೆನೇ ಡೈರೆಕ್ಟಾಗಿ ನಾನು ಈ ರೀತಿಯನ್ನು ಇದನ್ನು ಇಟ್ಕೊಳ್ತಾ ಇದ್ದೀನಿ.
ಇಟ್ಕೊಂಬಿಟ್ಟು ಸಿಂಪಲಾಗಿ ಮಾಡ್ಕೊಳ್ಳೋದು ಫ್ರೆಂಡ್ಸ್. ಇದು ಸಿಂಪಲ್ ಟ್ರಿಕ್ಸ್ ಇದು ಮಾಡ್ಕೊಳ್ಳೋದು. ನೋಡಿ, ಈ ರೀತಿ ಫುಲ್ಲು ಗಾಳಿ ಹೊರಗಡೆ ಬರದೇ ಇರೋ ರೀತಿ ಫುಲ್ಲು ಕವರ್ ಮಾಡಿ ಇದ್ರ ಮೇಲ್ಗಡೆ ಒಂದು ಗುಂಡು ಕಲ್ಲನ್ನು ನಾವು ಇಟ್ಬಿಟ್ರೆ ಆಯಿತು ಸ್ನೇಹಿತರೆ. ಕೇಕು ಚೆನ್ನಾಗಿ ಬಂದಿದೆ ಅಂಥೇಳಿ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ನಮ್ಮ ಮಗ ಸ್ನೇಹಿತರೆ ಅವರೆಲ್ಲ ಕುಣಿದಾಡ್ತಾ ಇದ್ದಾರೆ, ಕೇಕ್ ರೆಡಿ ಆಯಿತು ಅಂತಂದು ಹೇಳಿ. ಇವಾಗ ನೋಡಿ ಒಳಗಡೆ ಕುಣ್ಕೊಂತ ಹೆಂಗೆ ಬರ್ತಾಯಿದ್ದಾರೆ ಅಂಥೇಳಿ ನೋಡಿ. ಇವಾಗ ಕೇಕನ್ನು ತೆಗೆದ್ಬಿಟ್ಟು ನೋಡೋಣ ಸ್ನೇಹಿತರೆ, ರೆಡಿ ಆಗಿದೆ ಇಲ್ಲ ಅಂತ ಹೇಳ್ಬಿಟ್ಟು. ಇವಾಗ ಆಲ್ರೆಡಿ ಅದನ್ನ ಇಟ್ಟು ಒಂದು 20 ಮಿನಿಟ್ಸ್ ಆಯಿತು. ಟೈಮ್ ಫಿಕ್ಸ್ ಮಾಡಿದ್ದೆ ನಾನು. 20 ಮಿನಿಟ್ಸ್ಗೆ ಇದರಲ್ಲಿ ಆಗಿಬಿಡುತ್ತೆ ಸ್ನೇಹಿತರೆ. ನೀವು ಕುಕ್ಕರ್ ಇಟ್ಕೊಂಡು ಅದನ್ನು ಭಾಳ ಟೈಮ್ ತಗೊತತಿ ಕುಕ್ಕರ್ ಇಟ್ಕೊಂಡು ನೀವು ಮಾಡೋದ್ರಿಂದ. ಹಾಗೆ ಇದರಲ್ಲಿ ಕೂಡ ಉಬ್ಬಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ, ಚೆನ್ನಾಗಿ ಬೆಂದಿದೆ, ಹಾಗೆ ಬಂದಿದೆ ಕೇಕ್ ಕೂಡ. ನೋಡಿ ಉಬ್ಕೊಂಡು ಎಷ್ಟು ಚೆನ್ನಾಗಿ ಬಂದಿದೆ ಕೇಕ್ ನೋಡಿ, ಅಂಟ್ತಾ ಇಲ್ಲ. ನಾವು ಸ್ಪೂನ್ ಇದು ಚುಚ್ಚಿದ್ರು ಕೂಡ ಅಂಟ್ತಾ ಇಲ್ಲ ನೋಡಿ. ನಿಮಗೆ ಗೊತ್ತಾಗುತ್ತೆ ಆಲೇ ಕೇಕ್ ಯಾವ ರೀತಿ ಬಂದಿದೆ ಅಂಥೇಳಿ. ನಾವು ಭಾಳ ಬಿಟ್ವಿ ಅಂದರೆ ಸ್ನೇಹಿತರೆ, ಕೆಳಗಡೆ ತಳ ಅದ್ರದ್ದೇನಿರುತ್ತಲ್ಲ ಅದು ಸ್ವಲ್ಪ ಗಟ್ಟಿ ಬಂದುಬಿಡುತ್ತೆ, ಸೀದೋಗಿ ಥರಕ್ಕೆ ಆಗುತ್ತೆ, ಹಾಗೆ ಗಟ್ಟಿ ಬಂದುಬಿಡುತ್ತೆ. ನಮ್ಮದು ಒಂದು 5 ನಿಮಿಷ ಹೆಚ್ಚಿಗೆ ಬಿಟ್ವಿ ನಾವು ನೋಡೋಣ ಅಂಥೇಳಿ. 25 ಮಿನಿಟ್ಸ್ ಬಿಟ್ಟರು ನಮ್ಮ ಮಕ್ಕಳು. ನೋಡಿ ನಿಮಗೆ ಗೊತ್ತಾಗುತ್ತೆ ಆಲ್ರೆಡಿ ಎಲ್ಲಿ ಸ್ವಲ್ಪನೂ ಅಂಟ್ತಾ ಇಲ್ಲ ಸ್ನೇಹಿತರೆ. ಕೇಕು ಈಸಿಯಾಗಿ ನೀವು ಮನೆಯಲ್ಲಿ ಮಾಡಿ ದಿಢೀರನೆ ಮಕ್ಳಿಗೆ ಕೊಡ್ಬೋದು. ಕೇಕ್ ಅಂತಂದು ಹೇಳಿ ಏನಾರು ಹಠ ಮಾಡಿದರೆ ಮಕ್ಕಳು ನೋಡಿ ಸ್ಪಂಜ್ ಥರ ಬಂದಿದೆ ಕೇಕು, ಗೊತ್ತಾಗುತ್ತೆ ನಿಮಗೆ ಆಲ್ರೆಡಿ. ಇವಾಗ ನಾನು ಅದನ್ನು ಹಾಕ್ಕೊತಾ ಇದ್ದೀನಿ ನೋಡಿ ಸ್ನೇಹಿತರೆ, ಒಂದು ಇದಕ್ಕೆ ಕೇಕಿಂದು ಪ್ಲೇಟ್ ಏನಿದೆಯಲ್ಲ ಅದಕ್ಕೆ. ಅದು ಬಿಸಿ ಇರೋದ್ರಿಂದ ನಾವು ತೆಗಿಲಿಕ್ಕೆ ಕೈ ಸುಟ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಇದು ಟೈಮ್ ತಗೊತಾ ಇದ್ದೀನಿ ಸ್ನೇಹಿತರೆ. ನೋಡಿ ಫೈನಲಿ ಓಪನ್ ಆಯಿತು. ಸ್ವಲ್ಪ ಸ್ವಲ್ಪನೇ ಮಾತ್ರ ತಳ ಸ್ವಲ್ಪ ಗಟ್ಟಿಯಾಗಿದೆ ಅಷ್ಟೇ. ಅದು ಏನಕ್ಕೆ ಅಂದರೆ ಒಂದು 5 ಮಿನಿಟ್ಸ್ ಜಾಸ್ತಿ ಬಿಟ್ವಲ್ಲ ಸ್ನೇಹಿತರೆ, ಹಾಗಾಗಿ ನೋಡಿ ಈ ಥರ ಎಷ್ಟು ಚೆನ್ನಾಗಿ ಬಂದಿದೆ, ಸಾಫ್ಟಾಗಿದೆ ನೋಡಿ, ನಿಮ್ಗೆ ಆಗಲೇ ಗೊತ್ತಾಗುತ್ತೆ ನೋಡಿ ಸ್ನೇಹಿತರೆ. ಹೆಚ್ಚಿಗೆ ಇಂಗ್ರೀಡಿಯೆಂಟ್ಸ್ ಏನು ನಾವು ಇದಕ್ಕೆ ಹಾಕಿಲ್ಲ. ಎಗ್ಗಿಲ್ದೇನೂ ನೀವು ಕೇಕ್ ಮಾಡ್ಕೊಂಡು ತಿನ್ಬೋದು, ಎಗ್ಗು ಬೇಕೇ ಬೇಕು ಅನ್ನೋದೇನಿಲ್ಲ. ನೋಡಿ ಫೈನಲಿ ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ, ಕೈಗೆ ಚೂರೂ ಅಂಟ್ತಾ ಇಲ್ಲ, ಎಷ್ಟು ಸಾಫ್ಟಾಗಿ ಬಂದಿದೆ ಕೇಕು.
ಏನಿಲ್ಲ ಸ್ನೇಹಿತರೆ, ಒಂದು 30-40 ರೂಪಾಯಿ ಬಿಸ್ಕೆಟ್ಸ್ ಅಷ್ಟೇ ನಾನು ಖರ್ಚು ಮಾಡಿದ್ದು ಇದಕ್ಕೆ. ನಾನೇನು ಹೊರಗಡೆಯಿಂದ ಮತ್ತೇನು ತರಿಸಿಲ್ಲ. ಅಂದರೆ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡ್ರ್ ಮಾತ್ರ ಮನೇಲಿತ್ತು, ಹಾಗಾಗಿ ಅಷ್ಟೇ ನಾನು ಹಾಲು ಮನೇಲಿತ್ತಲ್ಲ ಹಾಗಾಗಿ, ಹಾಲು ಸಕ್ಕರೆ ಎರಡು ಮನೇಲಿತ್ತಲ್ಲ ಹಾಗಾಗಿ ಸಿಂಪಲ್ಲಾಗಿ ಕೊಡ್ಬೋದು ಮಕ್ಕಳಿಗೆ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂಥೇಳಿ ನೋಡಿ ತಿಂತಾಯಿದ್ದಾರೆ ಮಕ್ಕಳು ಖುಷಿಯಿಂದ, ಅವ್ರಿಗೆ ಖುಷಿ ಆಯಿತು. ಕೇಕ್ ಮಾಡಿದ್ಲು ನಮ್ಮತ್ತೆ ಅಂತ ನೋಡಿರಿ, ಸ್ಪಂಜ್ ಥರ ಬಂದಿದೆ, ಮಾಡಿದ್ಲು ನಮ್ಮತ್ತೆ ಅಂತೇಳಿ ಅವ್ರಿಗೆ ಖುಷಿಯಾಗಿದೆ ಸ್ನೇಹಿತರೆ. ಹಾಗೆ ನನ್ನ ಮಗ ಕೂಡ ಎಂಜಾಯ್ ಮಾಡ್ಕೊತ ತಿಂತಾ ಇದ್ದಾನೆ. ನನ್ನ ಸೊಸೆ ಇವಳು ತನು ಅಂತೇಳಿ ನೋಡಿ, ಅವಳು ಬಿಸಿ ಇದೆಯಲ್ಲ ಸ್ನೇಹಿತರೆ, ಹಂಗಾಗಿ ತಿನ್ನಲಿಕ್ಕೆ ಎಷ್ಟು ಇದು ಮಾಡ್ತಾ ಇದ್ದಾಳೆ ನೋಡಿ, ಸೂಪರ್ ಅಂತ ತೋರಿಸ್ತಾ ಇದ್ದಾಳೆ. ಬನ್ನಿ ಸ್ನೇಹಿತರೆ, ಫೈನಲಿ ನಮ್ಮ ಮಗ ನಮ್ಮ ಮನೆಗೆ ಬಂದಾಯಿತು. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಬಟ್ಟೆ ಶಾಪಿಂಗ್ಗೆ ಸ್ನೇಹಿತರೆ. ಮೊನ್ನೆ ಒಂದು ವಿಡಿಯೋದಲ್ಲಿ, ಒಂದು ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ನಾನು ಡಿಸಪಾಯಿಂಟ್ ಆಗಿದ್ದೀನಿ, ನಮ್ಮ ಮಗ ಬಂದಿಲ್ಲ ಶಾಪಿಂಗ್ ಹೋಗೋದಕ್ಕೆ ಅಂತೇಳಿ, ಬಟ್ಟೆ ಕೊಡಿಸ್ಬೇಕಾಗಿತ್ತು ಅವನಿಗೆ ಅಂತೇಳಿ ನಾನು ಬೇಜಾರು ಮಾಡ್ಕೊಂಡು ಒಂದು ಲಾಗಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ ಸ್ನೇಹಿತರೆ. ಫೈನಲಿ ನಮ್ಮ ಮಗ ಮನೆಗೆ ಬಂದಾಯಿತು. ಅವನು ಬಂದ ಮೇಲೇ ನಾವು ಅವನಿಗೆ ಬಟ್ಟೆ ಪರ್ಚೇಸಿಂಗ್ಗೆ ಅಂತ ನಾವು ಹೋಗ್ತಾ ಇದ್ದೀವಿ ಈಗ. ನೋಡಿ ಸ್ನೇಹಿತರೆ, ಬಟ್ಟೆ ಪರ್ಚೇಸ್ ಮಾಡುವಂಥ ಶಾಪಲ್ಲಿ ಸ್ವಲ್ಪನೇ ವಿಡಿಯೋ ಮಾಡಿದರು. ಯಾಕಂದರೆ ಸ್ನೇಹಿತರೆ ತುಂಬ ಜನ ಇರ್ತಾರಲ್ಲ, ಹಂಗಾಗ್ಬಿಟ್ಟು ವಿಡಿಯೋ ಮಾಡಲಿಕ್ಕೆ
ಕಷ್ಟ ಆಗುತ್ತೆ ಸ್ನೇಹಿತರೆ. ಬಾಯ್ ಸ್ನೇಹಿತರೆ.